ಅದ್ಭುತವಾಗಿ ಪ್ರದರ್ಶನಗೊಂಡ ವಿವೇಕ ಸ್ಫೂರ್ತಿ ನಾಟಕ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ನೂರ ಅರವತ್ನಾಲ್ಕನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಯುವ ಸಂಘದವರಿಂದ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ಬದುಕುವಂತಹ ವ್ಯಕ್ತಿಗಳು ಕಥಾವಸ್ತುಗಳು ಒಳಗೊಂಡ ವಿವೇಕ ಸ್ಫೂರ್ತಿ ನಾಟಕವು ಸಂತೋಷ್ ಕುಮಾರ್ ಅಗಸ್ತ್ಯ ಅವರ ನೇತೃತ್ವದಲ್ಲಿ ಅತ್ಯಂತ ಅದ್ಭುತವಾಗಿ ಪ್ರದರ್ಶನವಾಯಿತು. ನಾಟಕ ಅಭಿಯಾನದಲ್ಲಿ ಯತೀಶ್ ಎಂ ಸಿದ್ದಾಪುರ್, ಡಾಕ್ಟರ್ ಡಾಕ್ಟರ್ ಭೂಮಿಕಾ ಮೌರ್ಯ, ಸಂಜನಾ ಮಾನ್ಯ, ಹೃತಿಕ್, ಸುಧಾಮಣಿ ಇದ್ದರು. ಕಾರ್ಯಕ್ರಮದಲ್ಲಿ ಪೂಜ್ಯ ಮಾತಾಜಿ ತ್ಯಾಗಮಯಿ, ಡಾಕ್ಟರ್ ಸಿಟಿ ಬಸವರಾಜಪ್ಪ, ಲಕ್ಷ್ಮೀ, ಪುಷ್ಪಲತಾ, ಚೇತನ್, ಎಂ ಗೀತಾ ನಾಗರಾಜ್ ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಅದೇ ಕ್ಷೇತ್ರದಲ್ಲಿ ನಾವು ಎಲ್ಲ ನಮ್ಮ ಸಾಧನೆಗಳನ್ನು, ಆದರ್ಶಗಳನ್ನು ತಳಹದಿಯಿಂದಲೇ ಸಾಧಿಸಬಹುದು ಅಂತ.
ಪೂರ್ಣ ಜವಾಬ್ದಾರಿ ನಿಮ್ಮದು. ನನಗೆ ಮುಂದೆ ದಾರಿ ತೋರಿಸಿ ಅಮ್ಮ.
ನಟರಾಜ, ಬಾರಪ್ಪ ಇಲ್ಲಿ. ಇವತ್ತು ನಮ್ಮ
ಹೀನ ಪ್ರಾಣ ಹೀನ ತ್ರಾಣ ದೀನ ಭಾರತೀಯ ಜನಗೆ.
ತಮಾಷೆ ಮಾಡಿದೆ, ನೀ ಕೋಪ ಮಾಡ್ಕೊಳ್ಬೇಡ. ಈಗ ನನ್ನನ್ನು ವಿಶ್ರಾಂತಿ ಕೋಣೆ ಕರ್ಕೊಂಡು ಹೋಗ್ತೀಯೋ ಇಲ್ವೋ?
ಕ್ಷಮಿಸಿ ಅಪ್ಪ, ಬನ್ನಿ ಬನ್ನಿ, ವಿಶ್ರಾಂತಿ.
ಜೀವಿತಾವಧಿಯಲ್ಲಿ ಅನೇಕ ಬಾರಿ ಒತ್ತಿ ಒತ್ತಿ ಹೇಳಿದ್ದರು ಎಂಬುದಾಗಿ ಸ್ವಾಮೀಜಿ ಹೇಳ್ತಾರೆ. ಏಕಾಗ್ರತೆಯು.